ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಎಫ್ ಎಲ್ ಎನ್ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡೋದ್ರ ಬಗ್ಗೆ ಇಪ್ಪತ್ತೊಂದು ಐದು ಇಪ್ಪತ್ತೈದರಂದು, see, this is a new circular from D S C R T. ಉಲ್ಲೇಖ ಮಾನ್ಯ ರಾಜ್ಯ ಯೋಜನಾ ನಿರ್ದೇಶಕರು, ಸಮಗ್ರ ಶಿಕ್ಷಣ ಅಭಿಯಾನ ಕರ್ನಾಟಕರವರ ಸುತ್ತೋಲೆ ಮತ್ತು ಜಂಟಿ ನಿರ್ದೇಶಕರು, ಶಿಕ್ಷಣ ಸಚಿವಾಲಯ, ಭಾರತ ಸರ್ಕಾರ, ನವದೆಹಲಿ. It's most important point. This things also ಏನಪ್ಪ ಅಂದರೆ, ಒಂದು ಗೌರ್ಮೆಂಟ್ ಆಫ್ ಇಂಡಿಯಾನು ಕೂಡ ಇದರಲ್ಲಿ ತುಂಬ ಇನಿಷಿಯೇಷನ್ ತೊಗೊಂಡಿದೆ ಅನ್ನೋದರ ಒಂದು ಗಂಭೀರತೆಯನ್ನು ಈ ಸುತ್ತೋಲೆಯಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಇದೆಯಲ್ಲ, ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಇದೆಯಲ್ಲ, ಇದು ಒಂದು ಸರಿಯಾಗಿ ನಾವು ಅನುಷ್ಠಾನ ಮಾಡದೆ ಈ ವರ್ಷದ ಎಸ್ ಎಸ್ ಎಲ್ ಸಿಯಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆ ಏನಾಗಿದೆ, ನಾವು ಸ್ಟೇಟ್ ಆವರೇಜ್ಗಿಂತ ಪಾಯಿಂಟ್ ಫೈವ್ ಪರ್ಸೆಂಟ್ ಕಡಿಮೆ ಇದ್ದೀವಿ ಅನ್ನುವಂಥ ರಿಸಲ್ಟು ಮೊನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಸಿ ಒ ಸಾಹೇಬ್ರವರ ಮೀಟಿಂಗಲ್ಲಿ ಇದು ಒಂದು ಏನಾಯಿತು, ರಿಫ್ಲೆಕ್ಟ್ ಆಯ್ತು ಈ ಪಾಯಿಂಟ್. ಇದು ಎಲ್ಲ ಕಡೆ ನಾನು ಹೇಳ್ತಾ ಇರೋದು ಒಂದು ಎಕ್ಸಾಂಪಲ್ ಹೇಳ್ತಿದ್ದೀನಿ. ಇದು ಆಲ್ ಓವರ್ ಕರ್ನಾಟಕ ಈ ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ F L N fundamental literacy and numeracy ಇದೆಯಲ್ಲ, ಏನು ಸರ್ ಇದು ಏನು ಹೊಸದಾಗಿ ಹೇಳ್ತಾ ಇದ್ದೀರಾ ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಇದು ಸತ್ಯ. ನೀವು ಒಂದು ಸೈಕಲ್ ಹೊಡಿಯೋದನ್ನು ಕರೆಕ್ಟಾಗಿ ಹೇಳ್ಕೊಟ್ರೆ ಅವನು ಎಲ್ಲಿ ಬೇಕಾದ್ರೂ ಸೈಕಲ್ ಹೊಡಿತಾನೆ ಅನ್ನೋದೊಂದು ಸಣ್ಣ ಉದಾಹರಣೆಯನ್ನು ಅರ್ಥ ಮಾಡ್ಕೋಬೇಕು. ಆರಂಭಿಕ ಸಾಕ್ಷರತೆ ಅಂದರೆ ಸ್ಪಷ್ಟವಾಗಿ ಕನ್ನಡದ ಅಕ್ಷರಗಳನ್ನು ಓದುವುದು ಮತ್ತು ಬರೆಯೋಕೆ ಬಂದರೆ ಸಾಕು ಅವನಿಗೆ. ನೀಟಾಗಿ ಓದಲಿಕ್ಕೆ ನೀಟಾಗಿ ಬರೀಲಿಕ್ಕೆ ಬಂದರೆ ಅದು ಆರಂಭಿಕ ಸಾಕ್ಷರತೆ. ಸ್ಪಷ್ಟ ಓದು, ಶುದ್ಧ ಬರಹ ಅಂತೀವಿ. ಸಂಖ್ಯಾಜ್ಞಾನ ಸಿಂಪಲ್ ಸಿಂಪಲ್ ನ್ಯೂಮರಸಿ ಬಂದರೆ ಸಾಕು. ಅವು ಯಾವ ಬರಬೇಕು ಅನ್ನೋದನ್ನು, ಏನು ಮಾಡಬೇಕು ಅನ್ನೋದನ್ನು ಇದರಲ್ಲಿ ಹೇಳಿದ್ದಾರೆ. ಮಾನ್ಯ ಸನ್ಮಾನ್ಯ ನಿರ್ದೇಶಕರು ಡಿ ಎಸ್ ಆರ್ ಟಿರವರು ಈ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಸೊ ಇದೇನಪ್ಪ ಅಂತ ನಾವು ನೋಡೋದಾದರೆ, ಮೇಲಿನ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಅಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳು ಇಪ್ಪತ್ತಾರು ಇಪ್ಪತ್ತೇಳರ ವೇಳೆಗೆ ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನದ ಪ್ರಾವೀಣ್ಯತೆಯ ಪಡೆಯುವ ಧ್ಯೇಯವನ್ನು ಉಲ್ಲೇಖ ಒಂದರ ಪತ್ರದಲ್ಲಿ ಈಗಾಗಲೇ ತಿಳಿಸಲಾಗಿದೆ. ಓಕೆನಾ? ಅದರಂತೆ ರಾಜ್ಯದ ಎಲ್ಲ ಡಯಟ್ಗಳು ಎಫ್ ಎಲ್ ಎನ್ ಸಾಧನೆಗಾಗಿ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸಿ ಎಲ್ಲ ಶಾಲಾ ಮಕ್ಕಳಲ್ಲಿ ಎಫ್ ಎಲ್ ಅನ್ನು ಗಳಿಸಲು ಮಾರ್ಗದರ್ಶನ ಮತ್ತು ಬೆಂಬಲ ವ್ಯವಸ್ಥೆಯನ್ನು ಶಿಕ್ಷಕರಿಗೆ ನೀಡುವ ಮೂಲಕ ಮಕ್ಕಳಲ್ಲಿ ಎಫ್ ಎಲ್ ಎನ್ ಸಾಧಿಸಲಿಕ್ಕೆ ಕ್ರಮವಹಿಸಿ ಪ್ರಗತಿಯನ್ನು ಸಾಧಿಸುವ ದಿಸೆಯಲ್ಲಿ ಮುನ್ನಡೆಯಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಕೆಲವು ಜಿಲ್ಲೆಗಳು ಎರಡು ಮೂರು ವರ್ಷಗಳಿಂದ ನಿರಂತರ ಕ್ರಮವನ್ನು ವಹಿಸುತ್ತಿರುವುದನ್ನು ಗಮನಿಸಿ ಮೆಚ್ಚುಗೆ ವ್ಯಕ್ತಪಡಿಸಲಾಗಿದೆ. ಆದರೆ ಕೆಲವು ಜಿಲ್ಲೆಗಳಲ್ಲಿ ಇನ್ನೂ ನಿರೀಕ್ಷಿತ ಸಾಧನೆ ಆಗದಿರುವುದನ್ನು ಗಮನಿಸಲಾಗಿದೆ.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಫ್ ಎಲ್ ಎನ್ ಅನ್ನು ಇನ್ನೂ ಉತ್ತಮ ರೀತಿಯಲ್ಲಿ ಅನುಷ್ಠಾನ ಮಾಡುವ ಸಂಬಂಧ ಉಲ್ಲೇಖ ಎರಡರಲ್ಲಿ ಎನ್ ಸಿ ಆರ್ ಟಿಯಿಂದ ಆರಂಭಿಕ ಸಾಕ್ಷರತೆ ಸೊನ್ನೆ ಒಂಬತ್ತು ಹಾಗೂ ಸಂಖ್ಯಾಜ್ಞಾನಕ್ಕೆ ಸೊನ್ನೆ ಎಂಟು ಕಲಿಕಾ ಫಲಗಳನ್ನು ಒಳಗೊಂಡಂತೆ ಪರಿಷ್ಕೃತ ಹದಿನೇಳು ಕಲಿಕಾ ಫಲಗಳನ್ನು ಹದಿನೇಳು ಕಲಿಕಾ ಫಲಗಳನ್ನು ರೂಪಿಸಲಾಗಿದೆ. ಈ ಕಲಿಕಾ ಫಲಗಳನ್ನು ಆಧರಿಸಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಎಫ್ ಎಲ್ ಎನ್ ಕಾರ್ಯಕ್ರಮವನ್ನು ಡಯಟ್ನ ಮೂಲಕ ಅನುಷ್ಠಾನ ಮಾಡುವ ಬಗ್ಗೆ ಜಿಲ್ಲಾ, ತಾಲೂಕಾ, ಕ್ಲಸ್ಟರ್ ಮತ್ತು ಶಾಲಾ ಹಂತದಲ್ಲಿ ಕಂಡು ಬಂದ ಧನಾತ್ಮಕ ಋಣಾತ್ಮಕ ಅಂಶಗಳನ್ನು ಗಮನದಲ್ಲಿರಿಸಿಕೊಂಡು ಶಾಲಾ ಹಂತದಿಂದ ಜಿಲ್ಲಾ ಹಂತದವರೆಗೆ ಎಫ್ ಎಲ್ ಎನ್ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲಿಕ್ಕೆ ಈ ಪತ್ರದೊಂದಿಗೆ ವಾರ್ಷಿಕ ಕ್ರಿಯಾ ಯೋಜನೆ ಮತ್ತು ವಿವಿಧ ನಮೂನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಜಿಲ್ಲಾ ಹಂತದಲ್ಲಿ ಉಪನಿರ್ದೇಶಕರು ಅಭಿ ಉಪನಿರ್ದೇಶಕರು ಅಭಿವೃದ್ಧಿ ಎಫ್ ಎಲ್ ಎನ್ ಕೋಶದ ಮೂಲಕ ವಾರ್ಷಿಕ ಚಟುವಟಿಕೆಗಳನ್ನು ಕ್ರಮಬದ್ಧವಾಗಿ ಅನುಷ್ಠಾನ ಮಾಡಲಿಕ್ಕೆ ಕ್ರಮವಹಿಸಬೇಕು ಅಂತ ತಿಳಿಸಿದ್ದಾರೆ. ಇದೇ ರೀತಿ ರಾಜ್ಯದ ಎಲ್ಲ B O B R C ರವರು ತಮ್ಮ ಬ್ಲಾಕ್ಗಳಲ್ಲಿ ಕ್ಲಸ್ಟರ್ನಲ್ಲಿ ಶೇಕಡ ನೂರರಷ್ಟು ಎಫ್ ಎಲ್ ಎನ್ ಸಾಧನೆಗೆ ಈ ಸುತ್ತೋಲೆಯಂತೆ ಕ್ರಮ ವಹಿಸಬೇಕು ಅಂತ ತಿಳಿಸಿದ್ದಾರೆ. ಪ್ರತಿ ತಿಂಗಳು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಎಫ್ ಎಲ್ ಎನ್ ಅನ್ನು ಅಜೆಂಡಾ ಅಂಶವಾಗಿ ಪರಿಗಣಿಸಿ, ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ಇದನ್ನು ಕೂಡ ಒಂದು ಅಜೆಂಡಾ ಇಟ್ಕೊಂಡು ನೀವು ಕನ್ಸಿಡರ್ ಮಾಡಿ ಪ್ರತಿ ಮಗುವಿನ ಪ್ರಗತಿಯನ್ನು ಪರಿಶೀಲಿಸಿ ಕೈಗೊಳ್ಳಬೇಕಾದ ಅಗತ್ಯ ಕ್ರಮವನ್ನು ಚರ್ಚಿಸಿ ನಡವಳಿಯನ್ನು ದಾಖಲಿಸಬೇಕು. ಸೊ ಏನೇನು ಮಾಡಬೇಕು? ಎಫ್ ಎಲ್ ಎನ್ ಅನ್ನು ನೂರರಷ್ಟು ಸಾಧನೆ ಮಾಡಲು ಪ್ರತಿ ಸಮಾಲೋಚನಾ ಸಭೆಗಳಲ್ಲಿ ಶಿಕ್ಷಕರಿಗೆ ಅಗತ್ಯವಾದಂಥ ಇನ್ಪುಟ್ ಸೆಷನ್ಗಳನ್ನು ಆಯೋಜನೆ ಮಾಡಬೇಕು. ಎಫ್ ಎಲ್ ಎನ್ ಕಿಟ್ ತಯಾರಿಸುವುದು ಮತ್ತು ಕಲಿಕಾ ಫಲವಾರು ಕಾರ್ಯತಂತ್ರಗಳನ್ನು ಚಟುವಟಿಕೆಗಳನ್ನು ರೂಪಿಸುವುದು. ಎಫ್ ಎಲ್ ಎನ್ ಸಾಧನೆ ಮಾಡಿದ ಶಿಕ್ಷಕರು ಶಾಲೆಗಳ ಕಾರ್ಯವನ್ನು ಪ್ರಶಂಸಿಸುವ ಪ್ರೇರಣಾತ್ಮಕ ಚಟುವಟಿಕೆಗಳನ್ನು ಸ್ಥಳೀಯವಾಗಿ ನಡೆಸಬೇಕು. ಎಫ್ ಎಲ್ ಎನ್ ಸಾಧನೆಗೆ ಅಗತ್ಯವಾದ ಸಾಹಿತ್ಯಗಳು, ಕಿರು ವಿಡಿಯೋಗಳು, ಕಲಿಕಾ ಸಾಮಗ್ರಿಗಳು, ಅಭ್ಯಾಸ ಹಾಳೆಗಳನ್ನು DIET B O B R ಸಿರವರು ಸೃಜಿಸಿಕೊಳ್ಬೇಕು. F L N ಸಾಧನೆಗೆ ಉಪನಿರ್ದೇಶಕರ ಕಚೇರಿ ಮತ್ತು ಡಯಟ್ನ ಅಧಿಕಾರಿಗಳು ಕ್ಲಸ್ಟರ್ ಅನ್ನ ದತ್ತು ಪಡಿಬೇಕು. ನೋಡಿ, ಇಲ್ಲಿ B O B R C ಡಯಟ್ನವರು ಸೃಜಿಸಬೇಕು ಅಂತ ಹೇಳಿದಾರಲ್ಲ, ಅದರ ಸೃಜನೆಯಾಗಿ ಇದು ಒಂದು ವಿಡಿಯೋ ನಾನು ನಿಮಗೆ ಕಳಿಸ್ಕೊಡ್ತಾ ಇದ್ದೀನಿ. ಹೇಗೆ ಸೃಜಿಸಬೇಕು ಅಂತ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಇನ್ನು. So this is the sample ಏನು ಅಂತ ನಾನು ಇನ್ನೂ ಇದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಇನ್ಪುಟ್ಸನ್ನು ನಾನು ನಿಮಗೆ ನಮ್ಮ ಡಯಟ್ ವತಿಯಿಂದ ನಾವೆಲ್ಲ ನಿಮಗೆ ಕೊಡೋರಿದ್ದೀವಿ. ಸೊ ಪ್ರತಿ ತಿಂಗಳು ಕ್ಲಸ್ಟರ್ ವಾರು ಪ್ರಗತಿಯನ್ನು ಜಿಲ್ಲಾ ಹಂತದಲ್ಲಿ ಪರಿಶೀಲಿಸಬೇಕು. ಈ ಎಲ್ಲ ಅಗತ್ಯ ಕ್ರಮವನ್ನು ಕೈಗೊಂಡು ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಕಾರ್ಯಕ್ರಮವನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಲು ತಿಳಿಸಿದೆ. ಮಾನ್ಯ ನಿರ್ದೇಶಕರು ಡಿ ಎಸ್ ಆರ್ ಟಿರವರು ಈ ಒಂದು ಸುತ್ತೋಲೆಯನ್ನು ಕಳಿಸಿದ್ದಾರೆ. ಇಲ್ಲಿ ಆರಂಭಿಕ ಸಾಕ್ಷರತೆ, ಸಂಖ್ಯಾಜ್ಞಾನ ಮತ್ತು ಕಲಿಕಾ ಫಲಗಳು ಯಾವುದು ಅನ್ನೋದನ್ನು ಕೊಟ್ಟಿದ್ದಾರೆ. ಇದನ್ನು ನೋಡ್ತಾ ಹೋಗೋಣ, ಓಕೆನಾ? ಯಾವುದಾದನ್ನು ನಾವು ಸಾಧಿಸಬೇಕು, ಏನು ಮಾಡಬೇಕಾಗಿದೆ, what is the schedule, ನಾವು ಇಡೀ ವರ್ಷ ಏನನ್ನ ಅಚೀವ್ ಮಾಡಬೇಕಾಗಿದೆ ಅನ್ನೋದನ್ನು ಇಲ್ಲಿ ನೋಡ್ತಾ ಹೋಗೋಣ, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು ನೀವು, ಆರಂಭಿಕ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಎಫ್ ಎಲ್ ಎನ್ ಕಲಿಕಾ ಫಲಗಳ ಪಟ್ಟಿ. ಕಲಿಕಾ ಫಲಗಳನ್ನು ಈಗ ನಾವು ಕಾಂಪಿಟೆನ್ಸಿ ಯಾವುದು ಅಂತ ಕೊಟ್ಟಿದ್ವಿ ಹೋದ ವರ್ಷ, ಈ ವರ್ಷ ಇಲ್ಲಿನೂ ಕೂಡ ಅದನ್ನು ಹೈಲೈಟ್ಸ್ ನೋಡೋಣ. ಇಲ್ಲಿ ಒಂದನೇದೇನಪ್ಪ, ತರಗತಿಯಲ್ಲಿ ಲಭ್ಯವಿರುವ ಮುದ್ರಿತ ಪಠ್ಯಗಳ ಕುರಿತು ಸಂಭಾಷಣೆ ಮತ್ತು ಮಾತುಕತೆಯನ್ನು ನಡೆಸೋದು, ಬುನಾದಿ ಸಾಕ್ಷರತೆಯ ಕಲಿಕಾ ಫಲಗಳು. ಓಕೆ, ಎರಡನೇದೇನು, ಪ್ರಶ್ನೆಯನ್ನು ಕೇಳುವ ಮೂಲಕ ಸಂಭಾಷಣೆಯಲ್ಲಿ ತೊಡಗುವರು ಮತ್ತು ಇತರರನ್ನು ಆಲಿಸುವರು, ಹಾಡುಗಳು ಕವನ ಕವನಗಳನ್ನು ಪಠಿಸುವರು, ಕತೆಗಳು ಕವಿತೆಗಳು ಮುದ್ರಣ ಇತ್ಯಾದಿಗಳಲ್ಲಿ ಕಂಡುಬರುವ ಪರಿಚಿತ ಪದಗಳನ್ನು ಪುನರಾವರ್ತಿಸುವರು, ಮಕ್ಕಳ ಸಾಹಿತ್ಯ ಪಠ್ಯಪುಸ್ತಕದಲ್ಲಿರುವ ಕಥೆಗಳನ್ನು ಓದುವರು ಮತ್ತು ವಿವರಿಸುವರು, ಕೊಟ್ಟಿರುವ ಪದದ ಅಕ್ಷರದಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸುವರು, ವಯೋಮಾನಕ್ಕೆ ಸೂಕ್ತವಾದ ಆರರಿಂದ ಎಂಟು ವಾಕ್ಯಗಳ ಸರಳ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗ ನಿರರ್ಗಳತೆಯೊಂದಿಗೆ ಓದುವರು, ಅವರ ತಿಳುವಳಿಕೆ ಮತ್ತು ಭಾವಗಳನ್ನು ವ್ಯಕ್ತಪಡಿಸಲು ಸರಿಯಾದ ಸಣ್ಣ ಸರಳ ವಾಕ್ಯಗಳನ್ನು ರಚಿಸುವರು, ಸ್ಪಷ್ಟ ಬರವಣಿಗೆಯೊಂದಿಗೆ ನಾಲ್ಕರಿಂದ ಐದು ಸಣ್ಣ ವಾಕ್ಯಗಳನ್ನು ಬರೆಯುವರು. ಇವು ಏನಂದರೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಬುನಾದಿ ಸಾಕ್ಷರತೆ, ಸಣ್ಣ ಪುಟ್ಟ ಒಂಚೂರು ಕಲಿಬೇಕು ಅಂತಾರಲ್ಲ, ಲೈಕ್ this ಒಂಬತ್ತು ಇವೆಂಟ್ಗಳು ಇಲ್ಲಿದೆ. ಓಕೆನಾ? ಬುನಾದಿ ಸಂಖ್ಯಾಜ್ಞಾನದ ಕಲಿಕಾ ಫಲಗಳು ಏನಿದೆಯಪ್ಪ ಅಂದರೆ, ವಸ್ತುಗಳನ್ನು ಎಣಿಸೋದು, ತೊಂಬತ್ತೊಂಬತ್ತರವರೆಗಿನ ಸಂಖ್ಯಾರ್ಥವನ್ನು ಅಭಿವ್ಯಕ್ತಿಸುವರು ಅಥವಾ ಹೇಳುವರು, ವಿಭಿನ್ನ ಆಕಾರಗಳು ಮತ್ತು ಸಂಖ್ಯೆಗಳಿಂದ ಹೊಸ ವಿನ್ಯಾಸ ರಚಿಸುವರು, ದೈನಂದಿನ ಜೀವನದಲ್ಲಿ ತೊಂಬತ್ತೊಂಬತ್ತರವರೆಗಿನ ಸಂಖ್ಯೆಗಳನ್ನು ಉಪಯೋಗಿಸಿ ಒಟ್ಟು ಮೊತ್ತ ತೊಂಬತ್ತೊಂಬತ್ತು ಮೀರದಂತೆ ಸಂಕಲನ ಮತ್ತು ವ್ಯವಕಲನವನ್ನು ಮಾಡುವರು, ಗುಣಾಕಾರವನ್ನು ಪುನರಾವರ್ತಿತ ಸಂಕಲನವನ್ನಾಗಿ ಮತ್ತು ವಿಭಜನೆಯನ್ನು ಭಾಗಾಕಾರ ಸಮಾನ ಸಮಾನ ಹಂಚಿಕೆಯಾಗಿ ನಿರ್ವಹಿಸುವರು ಮತ್ತು ಎರಡು, ಮೂರು ಮತ್ತು ನಾಲ್ಕರ ಗುಣಾಕಾರ ಮಗ್ಗಿಯ ನೈಜ ಸಂಗತಿಗಳನ್ನು ರಚಿಸುವರು. ಎರಡು ಆಯಾಮದ ಆಕೃತಿಗಳಾದ ಆಯತ, ತ್ರಿಭುಜ, ವೃತ್ತ, ಅಂಡಾಕಾರದಂತಹ ಇತ್ಯಾದಿ ಆಕಾರಗಳನ್ನು ಗುರುತಿಸುವರು ಮತ್ತು ವಿವರಿಸುವರು. ರಾಡ್, ಕೋಲು, ಪೆನ್ಸಿಲ್, ದಾರ, ಕಪ್, ಚಮಚ, ಮಗ್ ಇತ್ಯಾದಿಗಳಂತಹ ಪ್ರಮಾಣಿತವಲ್ಲದ ಘಟಕಗಳನ್ನು ಬಳಸಿಕೊಂಡು ಉದ್ದ, ದೂರ, ಎತ್ತರ, ಸಾಮರ್ಥ್ಯವನ್ನು ಅಂದಾಜು ಮತ್ತು ಅಳತೆ ಮಾಡುತ್ತಾರೆ ಮತ್ತು ಸರಳ ಸಮತೋಲನವನ್ನು ಬಳಸಿಕೊಂಡು ತೂಕವನ್ನು ಹೋಲಿಸುವರು. ದೂರ, ಹತ್ತಿರ, ಮೇಲೆ, ಕೆಳಗೆ, ಎಡ, ಬಲ, ಹಿಂದೆ, ಮುಂದೆ ಇತ್ಯಾದಿ ವಿಶೇಷ ಶಬ್ದಗಳನ್ನು ಬಳಸುವರು. ನೂರು ರೂಪಾಯಿವರೆಗಿನ ಹಣವನ್ನು ಬಳಸಿಕೊಂಡು ಸರಳ ವಹಿವಾಟು ನಡೆಸುವರು. ಎಷ್ಟು ಸಿಂಪಲ್ ಇದೆಯಪ್ಪ, ತುಂಬ ಸಿಂಪಲ್ ಇರುವಂತಹ ಬುನಾದಿ ಸಾಕ್ಷರತಾ ಕಲಿಕಾ ಫಲಗಳನ್ನು ಇಲ್ಲಿ ನೋಡ್ಬೋದು. ಓಕೆನಾ? ಈಗ ಇಲ್ಲಿ ಮುಖ್ಯ ಶಿಕ್ಷಕರ ಜವಾಬ್ದಾರಿಗಳು ಏನಪ್ಪ ಇದನ್ನು ಅನುಷ್ಠಾನ ಮಾಡೋದ್ರ ಬಗ್ಗೆ ಅಂತ ಅನ್ನೋದನ್ನು ನಾನು ನೆಕ್ಸ್ಟ್ ಇನ್ನೊಂದು ಸ್ಲೈಡಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಮುಖ್ಯ ಶಿಕ್ಷಕರ ಜವಾಬ್ದಾರಿಗಳು ಬೇರೆ ಇದೆ. ಆಮೇಲೆ ಏನಪ್ಪ, ಕ್ಲಸ್ಟರ್ ಹಂತದಲ್ಲಿ ಸಿ ಆರ್ ಸಿ ಅವರ ಜವಾಬ್ದಾರಿ ಇದೆ, ಬಿ ಅವ್ರ ಜವಾಬ್ದಾರಿ, ಡಿ ಡಿ ಪಿ ಅವರ ಜವಾಬ್ದಾರಿ ಇದೆ. ಅದನ್ನು ಇನ್ನೊಂದು ಸ್ಲೈಡಲ್ಲಿ ತಿಳಿಸ್ತೀನಿ, ಯಾಕಂದರೆ ಇದು ನಿಮಗೆ ಲಾಂಗ್ ಆಗುತ್ತೆ duration. So that F L N two part two ಅಂತ ಒಂದು ನಾನು F L F L N part two twenty five twenty six ಅಂತ ಒಂದು ಇದನ್ನು ಸ್ಲೈಡ್ ಮಾಡಿ ನಿಮಗೆ ಕಳಿಸ್ಕೊಡ್ತೀನಿ. ಸೊ ಮುಖ್ಯ ಶಿಕ್ಷಕರ ಜವಾಬ್ದಾರಿಗಳು ಏನು ಅನ್ನೋದನ್ನು ನೆಕ್ಸ್ಟ್ ಸ್ಲೈಡಲ್ಲಿ ನೋಡೋಣ. So please watch part two. Thank you.